ನಮಸ್ಕಾರ ಸ್ನೇಹಿತರೆ, ಭಾರತದ ಪತ್ರಿಕಾ ಸ್ವಾತಂತ್ರ್ಯದ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ ಅನ್ನೋದು ಪ್ರತಿ ವರ್ಷ ಹೊರಗೆ ಬರುವಂತಹ ಬೇರೆ ಬೇರೆ ವರದಿಗಳು ನಮಗೆ ತೋರಿಸ್ತವೆ. ಪತ್ರಿಕಾ ಸ್ವಾತಂತ್ರ್ಯದ ಸೂಚ್ಯಂಕವನ್ನ ಪ್ರಕಟಿಸುವಂತಹ Reporters Without Borders R S F ನೂರ ಎಂಬತ್ತು ದೇಶಗಳ ಪತ್ರಿಕಾ ಸ್ವಾತಂತ್ರ್ಯವನ್ನ ಅಧ್ಯಯನ ಮಾಡಿದೆ. ಅದರ ಆ ನೂರ ಎಂಬತ್ತು ದೇಶಗಳಲ್ಲಿ ನೂರ ಐವತ್ತ ಒಂದನೇ ಸ್ಥಾನದಲ್ಲಿ ಭಾರತ ಇದೆ. ಕಳೆದ ತಿಂಗಳು ಈ ಸಂಸ್ಥೆ ಪ್ರೆಸ್ ಫ್ರೀಡಮ್ ಪ್ರೆಡೇಟರ್ಸ್ ಎನ್ನುವ ಒಂದು ಪಟ್ಟಿಯನ್ನ ಪ್ರಕಟಿಸಿತ್ತು. ಯಾರೆಲ್ಲ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಕಂಟಕಪ್ರಾಯರು ಅಂತ ಆ ಪಟ್ಟಿಯಲ್ಲಿದೆ. ಇದರಲ್ಲಿ ಎರಡು ಭಾರತೀಯ ಸಂಸ್ಥೆಗಳ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. ಯಾವ ಎರಡು ಸಂಸ್ಥೆಗಳು ಈ ಪಟ್ಟಿಯಲ್ಲಿದ್ದಾವೆ? ಯಾವ ಎರಡು ಸಂಸ್ಥೆಗಳನ್ನ ಭಾರತದ ಮಾಧ್ಯಮಗಳಿಗೆ ಅತ್ಯಂತ ಕಂಟಕಪ್ರಾಯರು ಅಂತ ಆರ್ ಎಸ್ ಎಫ್ ಕರೆದಿದೆ? ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಿಮ್ ಜೊತೆಗೆ ನಾನು ಹಂಚಿಕೊಳ್ಳುತ್ತೇನೆ. ನಾನು ಚರಣ್ ಐವರ್ನಾಡ್. ನೀವಿನ್ನು PeepalTV ಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. Reporters Without Borders R S F ಒಂದು ಲಿಸ್ಟ್ ಅನ್ನ ಮಾಡಿದೆ, ನೂರ ಎಂಬತ್ತು ದೇಶಗಳಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಹೇಗಿದೆ ಅಂತ. ಇದರಲ್ಲಿ ಭಾರತದ ಸ್ಥಾನ ನೂರ ಐವತ್ತನೇ ಸ್ಥಾನದಲ್ಲಿದೆ. ಇದರ ಜೊತೆಗೆ ಪ್ರೆಸ್ ಫ್ರೀಡಮ್ ಪ್ರೆಡೇಟರ್ಸ್ ಎನ್ನುವ ಒಂದು ಪಟ್ಟಿಯನ್ನು ತಯಾರಿಸಿದೆ, ಯಾರೆಲ್ಲ ಪತ್ರಿಕಾ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವವರು ಅಂತ. ಪ್ರೆಡೇಟರ್ಸ್ ಅಂದ್ರೆ ಪರಭಕ್ಷಕರು ಅಂತ ಅರ್ಥ. ಇಲ್ಲಿ ಪತ್ರಕರ್ತರನ್ನ ಕೊಲ್ಲುವ, ಸೆನ್ಸಾರ್ ಮಾಡುವ, ಬಂಧಿಸುವ ಮತ್ತೆ ಹಲ್ಲೆ ಮಾಡುವ, ಸುದ್ದಿ ಮಾಧ್ಯಮವನ್ನ ಹತ್ತಿಕ್ಕುವ, ಪತ್ರಿಕೋದ್ಯಮ ಪತ್ರಿಕಾ ಧರ್ಮವನ್ನ ಅವಹೇಳನ ಮಾಡುವ ಅಥವಾ ಪ್ರಚಾರದ ಉದ್ದೇಶಗಳಿಗಾಗಿ ಮಾಹಿತಿಗಳನ್ನ ತಿರುಚುವವರ ಪಟ್ಟಿಯನ್ನು ಇಲ್ಲಿ ಕೊಡಲಾಗಿದೆ. ಈ ಪಟ್ಟಿಯಲ್ಲಿ ಜನರಿದ್ದಾರೆ, ಸಂಸ್ಥೆಗಳಿದ್ದಾವೆ, ಕಾರ್ಪೊರೇಷನ್ಸ್ ಇದ್ದಾವೆ, ಸರ್ಕಾರ, ದೇಶಗಳು ಕೂಡ ಇದ್ದಾವೆ. ಭಾರತಕ್ಕೆ ಹೆಮ್ಮೆಯ ಸಂಗತಿ ಅಂತ ಹೇಳಿದ್ರೆ ಈ ಪಟ್ಟಿಯಲ್ಲಿ ನಮ್ಮ ಗೌತಮ್ ಅದಾನಿ ಇದ್ದಾರೆ. ಅದಾನಿ ಗ್ರೂಪ್ ಹೆಸರನ್ನ ಈ ಪಟ್ಟಿಯಲ್ಲಿ ಕೊಡಲಾಗಿದೆ. ಇದರ ಜೊತೆಗೆ ಆರ್ ಎಸ್ ಎಫ್ ಈ ಹಿಂದುತ್ವವಾದವನ್ನ ಪ್ರಚಾರ ಮಾಡುವಂತಹ ವೆಬ್ಸೈಟ್ ಓಪ್ ಇಂಡಿಯಾವನ್ನ ಕೂಡ ಪತ್ರಿಕಾ ಸ್ವಾತಂತ್ರ್ಯದ ಪರಭಕ್ಷಕ, ಪ್ರೆಡೇಟರ್ಸ್ ಅಂತ ಪಟ್ಟಿ ಮಾಡಿದೆ. ಈ ಪಟ್ಟಿಯಲ್ಲಿ ಯಾರೆಲ್ಲಿದ್ದಾರೆ ಬೇರೆ? ಕ್ಸಿ ಜಿನ್ಪಿಂಗ್ ನೇತೃತ್ವದ ಚೀನಾದ ಸರ್ಕಾರ, ಚೀನಿ ಕಮ್ಯುನಿಸ್ಟ್ ಪಾರ್ಟಿ ಇದೆ. ಸೌದಿ ಅರೇಬಿಯಾದ ರಾಜ್ಕುಮಾರ ಮೊಹಮ್ಮದ್ ಬಿನ್ ಸಲ್ಮಾನ್ ಇದೆ ಇದ್ದಾರೆ. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಹೆಸರಿದೆ. ಬೆಲಾರಸ್ನ ಅಧ್ಯಕ್ಷ ಅಲೆಕ್ಸಾಂಡರ್ ಲುಕಾಶಂಕೋ ಹೆಸರಿದೆ. ಅಫ್ಘನ್ನ ಹೈಬತುಲ್ಲಾ ಅಕುಮ್ಜಾದನ ಹೆಸರು ಕೂಡ ಇದೆ. ಇದರ ಜೊತೆಗೆ ಮರೆಯುವ ಹಾಗೆ ಇಲ್ಲ, ಯಾರಂದ್ರೆ ಇಸ್ರೇಲ್ನ ಪ್ರಧಾನಿ. ಇಸ್ರೇಲ್ನ ಪ್ರಧಾನಿ ಬೆಂಜನ್ ಬೆಂಜಮಿನ್ ನೇತನ್ಯಾಹು ನೇತೃತ್ವದ ಸರ್ಕಾರ ಏನಿದೆ ಅದು ಏನೇನು ಮಾಡ್ತಾ ಇದೆ ನಿಮಗೆಲ್ಲ ಗೊತ್ತೇ ಇದೆ.
ಪ್ಯಾಲೆಸ್ಟೈನ್ ಗಾಜಾದ ವಿಚಾರದಲ್ಲಿ. ಈ ನೇತನ್ಯಾಹು ನೇತೃತ್ವದಲ್ಲಿ ಸುಮಾರು ಇನ್ನೂರ ಇಪ್ಪತ್ತು ಪತ್ರಕರ್ತರ ಸಾವಿಗೆ ಕಾರಣ ಆದಂತಹ ಇಸ್ರೇಲಿ ರಕ್ಷಣಾ ಪಡೆ I D F ಕೂಡ ಈ ಪಟ್ಟಿಯಲ್ಲಿ ಇದೆ. ಇನ್ನು ಮ್ಯಾನ್ಮಾರ್ನ ಸರ್ಕಾರಿ ಶಾಂತಿ ಮತ್ತೆ ಭದ್ರತಾ ಆಯೋಗ ಅಂದ್ರೆ State Peace and Security Commission ಹೆಸರಿದೆ. ಆಮೇಲೆ ಕ್ಯಾಪ್ಟನ್ ಇಬ್ರಾಹಿಂ ಟ್ರೋರ್ನ ನೇತೃತ್ವದ ಬರ್ಕಿನಾ ಫಾಸೋದ ಮಿಲಿಟರಿ ಜುಂಟಾದ ಹೆಸರು ಕೂಡ ಇದೆ. ಇದರ ಜೊತೆಗೆ ಪತ್ರಕರ್ತರಿಗೆ ಕಿರುಕುಳವನ್ನ ಕೊಡೋದಕ್ಕೆ ತನ್ನ ಸಾಮಾಜಿಕ ಮಾಧ್ಯಮ ಎಕ್ಸ್ ಅನ್ನ ಬಳಸುವಂತಹ ಬಿಲಿಯನೇರ್ ಎಲಾನ್ ಮಸ್ಕ್ನ ಹೆಸರು ಕೂಡ ಈ ಪಟ್ಟಿಯಲ್ಲಿ ಇದೆ. ನಮ್ಮ ಅದಾನಿಯವರ ಕತೆಗೆ ಬರೋಣ. ಅದಾನಿ ನಮ್ಮ ದೇಶದ ಅಗರ್ಭ ಶ್ರೀಮಂತ ಕುಬೇರ, ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರ ಚಡ್ಡಿ ದೋಸ್ತು ಅವರು. ಇದನ್ನ ಆರ್ ಎಸ್ ಎಫ್ ಉಲ್ಲೇಖಿಸಿದೆ. ಮೋದಿ ಮತ್ತೆ ಅದಾನಿ ಸ್ನೇಹ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಒಮ್ಮೊಮ್ಮೆ ನಮ್ಮ ದೇಶದ ಪ್ರಧಾನಿ ಮೋದಿಯೋ ಅಥವಾ ಅದಾನಿಯೋ ಎನ್ನುವ ಡೌಟ್ ಕೂಡ ನಮಗೆ ಬರ್ತದೆ. ನಮ್ಮ ಪ್ರಧಾನಿ ಮೋದಿ ಒಂದು ದೇಶಕ್ಕೆ ಹೋದ್ರೆ, ಬೇರೆ ಯಾವುದಾದ್ರೂ ಒಂದು ದೇಶಕ್ಕೆ ಹೋದ್ರೆ ಅಲ್ಲಿ ರಾಜತಾಂತ್ರಿಕ ಕೆಲಸಗಳನ್ನ ಮಾಡಿ ವಾಪಸ್ ಬರುವಾಗ ತಮ್ಮ ಸ್ನೇಹಿತ ಅದಾನಿಗೆ ಒಂದು ಬಿಸ್ನೆಸ್ ಅನ್ನ ಕುದುರಿಸಿಕೊಂಡು ಬರ್ತಾರೆ. ಮೋದಿ ಹೋದ ದೇಶದಲ್ಲಿ ಅದಾನಿಗೆ ಲಾಭ ಆಗ್ತದೆ. ಈ ಬಗ್ಗೆ ಒಂದು ವಿಸ್ತೃತವಾದಂತಹ ಒಂದು ವಿಡಿಯೋವನ್ನ ಪೀಪಲ್ ಟಿವಿಯಲ್ಲಿ ನಾವು ಹಿಂದೆ ಮಾಡಿದ್ವು. ಮೋದಿ ಹೋದಲ್ಲಿ ಬಂದಲ್ಲಿ ಅದಾನಿಗೆ ಲಾಭ ಅಂತ ವಿಡಿಯೋ. ಆಸಕ್ತರು ಈ ವಿಡಿಯೋವನ್ನ ನೋಡಬಹುದು, ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ನಲ್ಲಿ ಕೊಡ್ತೇವೆ. ಈಗ ಈ ಅದಾನಿಯ ಕಂಪನಿ ಅದಾನಿ ಗ್ರೂಪ್ ಅನ್ನ ಪತ್ರಿಕಾ ಸ್ವಾತಂತ್ರ್ಯದ ಕಂಟಕ ಅಂತ ಆರ್ ಎಸ್ ಎಫ್ ಕರೆದಿದೆ. ಅದಾನಿ ಗ್ರೂಪ್ ಮತ್ತೆ ಅದರ ಅಂಗಸಂಸ್ಥೆಗಳು ಪತ್ರಿಕಾ ಸ್ವಾ ಏನಿದೆ ಸ್ವತಂತ್ರ ಪತ್ರಿಕಾ ಮಾಧ್ಯಮದ ಬಾಯಿಯನ್ನು ಮುಚ್ಚಿಸುವ ಉದ್ದೇಶದಿಂದ ಸಿವಿಲ್ ಮತ್ತೆ ಕ್ರಿಮಿನಲ್ ಮೊಕದ್ದಮೆಗಳನ್ನ, ಮಾನನಷ್ಟ ಮೊಕದ್ದಮೆಗಳನ್ನ ಹಾಕ್ತದೆ. ಆಮೇಲೆ ಕೋರ್ಟ್ನಿಂದ ಗ್ಯಾಗ್ ಆರ್ಡರ್, ಜಾಂಡೋ ಆರ್ಡರ್ ಅನ್ನ ತಂದು ಎರಡ್ ಸಾವಿರದ ಹದಿನೇಳರಿಂದ ಹದಿನೈದಕ್ಕೂ ಹೆಚ್ಚು ಪ್ರಮುಖ ಪತ್ರಕರ್ತರು ಮತ್ತೆ ಮಾಧ್ಯಮ ಸಂಸ್ಥೆಗಳ ವಿರುದ್ಧ ಸುಮಾರು ಹತ್ತು ಕಾನೂನು ಕ್ರಮಗಳನ್ನ ತೆಗೆದುಕೊಂಡಿವೆ ಅಂತ ಆರ್ ಎಸ್ ಎಫ್ ಹೇಳಿದೆ. ಈ ಆರ್ ಎಸ್ ಎಫ್ ಅದಾನಿಯ ಎರಡ್ ಸಾವಿರದ ಇಪ್ಪತ್ತೈದರ ಹಿಟ್ ಲಿಸ್ಟ್ ಅನ್ನ ತಯಾರು ಮಾಡಿದೆ. ಇದರಲ್ಲಿ ಎಂಟು ಪತ್ರಕರ್ತರು ಮತ್ತೆ ಮೂರು ಮಾಧ್ಯಮಗಳ ವಿರುದ್ಧ ಎರಡು ಸಿವಿಲ್ ಮತ್ತೆ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆಗಳನ್ನ ಪಟ್ಟಿ ಮಾಡಲಾಗಿದೆ. ಇದರಲ್ಲಿ ಕೋರ್ಟ್ ಏನ್ ಮಾಡಿದೆ ಅಂದ್ರೆ, ಕೋರ್ಟ್ ಅದಾನಿಗೆ ಮುಂದಿನ ವಿಚಾರಣೆ ಇಲ್ಲದೆ ಯಾವ ವಿಷಯ, ಯಾವ ನ್ಯೂಸ್ ವರದಿ ಮಾನನಷ್ಟಕರ ಅಂತ ಕಂಡು ಬರ್ತದೆಯೋ ಅದರ ಆ ಡಿಫಮೇಟ್ರಿಯನ್ನ ನಿರ್ಧರಿಸೋದಕ್ಕೆ ಅವಕಾಶವನ್ನ ಕೊಡುವಂತಹ ಎಕ್ಸ್ ಪಾರ್ಟಿ ತಡೆಯಾಜ್ಞೆಯನ್ನ, ಅಂದ್ರೆ ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಅನ್ನ ಕೂಡ ಕೊಟ್ಟಿದೆ. ಇದರ ಅರ್ಥ ಈ ಡಿಫಮೇಷನ್ ಕೇಸ್ನ ವಿಚಾರಣೆಯನ್ನ ಹೆಸರು ಇಲ್ಲದೆ, ಹೆಸರು ಹೇಳ ಇಲ್ಲದೆ, ಗೊತ್ತಿಲ್ಲದೆ ಇರುವಂತಹ ಗುರುತಿಸೋದ ಅಂತಹ ವ್ಯಕ್ತಿಗಳ ಮೇಲೆ, ಅಂದ್ರೆ ಥರ್ಡ್ ಪಾರ್ಟಿಯ ಮೇಲೆ ಕೂಡ ಹಾಕಬಹುದು. ಇದು ಅನ್ಲಿಮಿಟೆಡ್ ಸೆನ್ಸರ್ಶಿಪ್ಗೆ ಕಾರಣ ಆಗ್ತದೆ. ಇದಾದ ತಕ್ಷಣ ಏನಾಯಿತು, the wire, news laundry ಮತ್ತೆ ಹೆಚ್ ಡಿ ನ್ಯೂಸ್ ಮತ್ತೆ ಸ್ವತಂತ್ರ ಪತ್ರಕರ್ತ ರವೀಶ್ ಕುಮಾರ್ನಂತಹ ಮಾಧ್ಯಮಗಳಿಗೆ ಅದಾನಿಗೆ ಸಂಬಂಧಿಸಿದ ವರದಿಗಳನ್ನ ಪ್ರಕಟ ಮಾಡದ ಹಾಗೆ ಆದೇಶವನ್ನ ಕೊಡಲಾಯಿತು. ಆಮೇಲೆ ಆ ಈವರೆಗೆ ಪ್ರಕಟ ಆಗಿರುವಂತಹ ಎಲ್ಲ ವರದಿಗಳನ್ನ ಡಿಲೀಟ್ ಮಾಡೋದಕ್ಕೆ ಆದೇಶ ಬಂತು. ಇದನ್ನೆಲ್ಲ ಆರ್ ಎಸ್ ಎಫ್ ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ಇಲ್ಲಿ ಅದಾನಿಯ ಗ್ಯಾಗ್ ಸೂಟ್ಗಳನ್ನ ಪತ್ರಿಕೆಗಳ ವಿರುದ್ಧ ಮಾರಕ ಆಯುಧವಾಗಿ, ಡೆಡ್ಲಿ ವೆಪನ್ ಆಗಿ ಬಳಸಿದೆ ಅದಾನಿಯ ಗ್ರೂಪ್ ಅಂತ ಆರ್ ಎಸ್ ಎಫ್ ಹೇಳಿದೆ. ಹಾಗೆಯೇ ಅದಾನಿ ಜೊತೆಗೆ ಈ ಲಿಸ್ಟ್ ನಲ್ಲಿ ಇರುವ ಇನ್ನೊಂದು ಮಾರಕ ವೆಬ್ಸೈಟ್ ಅಂತ ಹೇಳಿದ್ರೆ ಅದು ಓಪ್ ಇಂಡಿಯಾ. ಇದರ ಇದರ ಪಿತೂರಿ ಸಿದ್ಧಾಂತಗಳನ್ನ ಮಾರಕ ಆಯುಧ, ಡೆಡ್ಲಿ ವೆಪನ್ ಅಂತ ಆರ್ ಎಸ್ ಎಫ್ ಕರೆದಿದೆ. ಈ ಪಟ್ಟಿಯ ಇಂಟ್ರೊಡಕ್ಷನ್ ಪಾರ್ಟ್ನಲ್ಲಿ ಒಂದು ಒಂದು ಉಲ್ಲೇಖ ಬರ್ತದೆ. ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪತ್ರಿಕಾ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವವರು ಸುದ್ದಿ ವರದಿ ಮಾಡುವ ಸ್ವಾತಂತ್ರ್ಯವನ್ನ ನಿರ್ಬಂಧಿಸೋದಕ್ಕೆ ಅವರು ತಂತ್ರಜ್ಞಾನವನ್ನ ಹೆಚ್ಚು ಬಳಸ್ತಾರೆ ಅಂತ ಓಪ್ ಇಂಡಿಯಾದ ಉದಾಹರಣೆಯನ್ನ ಆರ್ ಎಸ್ ಎಫ್ ಕೊಟ್ಟಿದೆ. ಹಿಂದುತ್ವವಾದಿ ವೆಬ್ಸೈಟ್ ಓಪ್ ಇಂಡಿಯಾ ಸರ್ಕಾರವನ್ನ ಟೀಕಿಸುವಂತಹ ಪತ್ರಕರ್ತರ ಮೇಲೆ ಪದೇ ಪದೇ ದಾಳಿಯನ್ನ ನಡೆಸೋದಕ್ಕೆ ಹೆಸರುವಾಸಿಯಾಗಿದೆ. ಓಪ್ ಇಂಡಿಯಾದ ಓಪ್ ಇಂಡಿಯಾ ಏನಿದೆ ಅದು ತನ್ನನ್ನು ತಾನು ಉದಾರವಾದಿ ಮಾಧ್ಯಮ ಕಾರ್ಟೆಲ್ ಅಂದ್ರೆ ಲಿಬರಲ್ ಮೀಡಿಯಾ ಕಾರ್ಟೆಲ್ಗಳ ವಿರುದ್ಧ ಹೋರಾಟವನ್ನು ನಡೆಸುವ ಹೋರಾಟದ ಭಾಗ ಅಂತ ಕರ್ಕೊಂಡಿದೆ. ಟ್ರೋಲ್ ನೆಟ್ವರ್ಕ್ಗಳ ಸಹಾಯದಿಂದ, ಟ್ರೋಲರ್ಗಳ ಸಹಾಯದಿಂದ ಇದು ಕ್ರಿಟಿಕಲ್ ಜರ್ನಲಿಸ್ಟ್ಗಳ ಮತ್ತೆ ಮಾಧ್ಯಮ ಸಂಸ್ಥೆಗಳ ಹೆಸರನ್ನ ಹಾಳು ಮಾಡುವ ಉದ್ದೇಶದ ನರೇಟಿವ್ಗಳನ್ನ ಸೆಟ್ ಮಾಡಿ ಪ್ರಚಾರ ಮಾಡ್ತದೆ. ಆಗಾಗ ಈ ವೆಬ್ಸೈಟ್ ಈ ಎಲ್ಲ ಮಾಧ್ಯಮಗಳನ್ನು ಭಾರತ ವಿರೋಧಿ ಲಾಬಿ ಮಾಡ್ತದೆ ಅನ್ನುವಂತಹ U S billionaire philanthropist Soros ಇಕೋಸಿಸ್ಟಮ್ನ ಭಾಗ ಆಗಿದ್ದಾರೆ ಅಂತ ಕರೆದಿದೆ. ಈ ಓಪ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದರ ಇದರ ಹಿಟ್ ಲಿಸ್ಟ್ ಅನ್ನ ಆರ್ ಎಸ್ ಎಫ್ ತಯಾರಿಸಿದೆ. ಇದರಲ್ಲಿ ಪತ್ರಕರ್ತರು ಮತ್ತೆ ಮಾಧ್ಯಮಗಳನ್ನ ಗುರಿಯಾಗಿಸಿಕೊಂಡು ಈ ವೆಬ್ಸೈಟ್ ಮಾಡಿದ ತೊಂಬತ್ತ ಆರು ಕೃತ್ಯಗಳನ್ನ ಪಟ್ಟಿ ಮಾಡಲಾಗಿದೆ. ಈ ಓಪ್ ಇಂಡಿಯಾ ಮಾಧ್ಯಮಗಳನ್ನ, ಎಸ್ಪೆಷಲಿ ಆಲ್ಟರ್ನೇಟಿವ್ ಮೀಡಿಯಾಗಳನ್ನ ಮೀಡಿಯಾವನ್ನ ಮೋದಿ ಸರ್ಕಾರದ ವಿರುದ್ಧ ನರೇಟಿವ್ ವಾರ್ ನಡೆಸುವಂತಹ ಮಾಧ್ಯಮಗಳು ಅಂತ ಕರೆದಿದೆ. ಭಾರತದಲ್ಲಿ ಆಡಳಿತ ಬದಲಾವಣೆ ಮಾಡೋದಕ್ಕೆ, ಆಡಳಿತ ಬದಲಾವಣೆ ತರೋದಕ್ಕೆ ಕೆಲಸ ಮಾಡ್ತವೆ ಅಂತ ತನ್ನ ಪಿತೂರಿ ಸಿದ್ಧಾಂತವನ್ನ ಈ ಓಪ್ ಇಂಡಿಯಾ ಪ್ರಚಾರ ಮಾಡಿದೆ ಅಂತ ಆರ್ ಎಸ್ ಎಫ್ ಹೇಳಿದೆ. ಇದು ಸದ್ಯದ ಭಾರತದ ಪತ್ರಿಕಾ ಸ್ವಾತಂತ್ರ್ಯದ ಅವಸ್ಥೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ನಲ್ಲಿ ಭಾರತ ನೂರ ಐವತ್ತ ಒಂಬತ್ತನೇ ಸ್ಥಾನದಲ್ಲಿತ್ತು. ನೂರ ಎಂಬತ್ತು ದೇಶಗಳಲ್ಲಿ ನೂರ ಐವತ್ತ ಒಂಬತ್ತನೇ ಸ್ಥಾನದಲ್ಲಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದು ನೂರ ಐವತ್ತ ಒಂದಕ್ಕೆ ಬಂದಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಬಿಕ್ಕಟ್ಟಿನಲ್ಲಿದೆ ಅಂತ ಆರ್ ಎಸ್ ಎಫ್ ಹೇಳಿದೆ. ದೇಶದಲ್ಲಿ ಅನ್ಅಫಿಷಿಯಲ್ ಸ್ಟೇಟ್ ಆಫ್ ಎಮರ್ಜೆನ್ಸಿ ಇದೆ ಅಂತ ಹೇಳಿದೆ. ಹೀಗೆ ಭಾರತದಲ್ಲಿ ಪತ್ರಕರ್ತರು ಸೇಫ್ ಆಗಿದ್ದಾರಾ? ಪತ್ರಕರ್ತರು ಸೇಫ್ ಆಗಿ ಇರಬೇಕು ಅಂತಾಗಿದ್ರೆ, ಮೀಡಿಯಾ ಹೌಸ್ಗಳು ಸೇಫ್ ಆಗಿ ನಡಿಬೇಕು ಅಂತಾಗಿದ್ರೆ ಒಂದನ್ನ ಮಾಡ್ಬೇಕು, ಏನಂದ್ರೆ ಆಡಳಿತ ಪಕ್ಷದ ಭಜನೆಯನ್ನ ಮಾಡಬೇಕು. ಅದಾನಿಯಂತಹ ಕಾರ್ಪೊರೇಟ್ಗಳು ಕೊಡುವಂತಹ ಜಾಹೀರಾತುಗಳು, ಫಂಡ್ಗಳನ್ನ ತೆಗೆದುಕೊಂಡು ಬಾಯಿ ಮುಚ್ಕೊಂಡು ಕೂರಬೇಕು. ಇದನ್ನೆಲ್ಲ ಮಾಡಿದ್ರೆ ಪತ್ರಕರ್ತರು ಸೇಫ್ ಆಗಿರ್ತಾರೆ. ಆದ್ರೆ ಇದನ್ನೆಲ್ಲ ಮಾಡೋದನ್ನ ನಾವು ಪತ್ರಿಕಾ ಧರ್ಮ ಅಂತ ಕರೆಯೋದಿಲ್ಲ, ಬೇರೆ ಏನೋ ಕರಿತೀವಿ ಅಷ್ಟೇ.